ಮೈಸೂರಿನಲ್ಲಿ ಅಖಿಲ ಭಾರತ ಅಸಂಘಟಿತ ಪುರೋಹಿತರ ಕಾರ್ಮಿಕ ಫೆಡರೇಷನ್ ಸಂಘ ಉದ್ಘಾಟನೆ ಮಾಡಲಾಯಿತು. ಮೈಸೂರಿನ ಮಹಾರಾಣಿ ಕಾಲೇಜು ಬಳಿಯ ಗಣೇಶ ದೇವಸ್ಥಾನದಲ್ಲಿ ಸಂಘ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಮೈಸೂರು ಜಿಲ್ಲಾ ಅಧ್ಯಕ್ಷರಾಗಿ ಸಂತೋಷ್ ಕುಮಾರ್ ಹಾಗೂ ಗೌರವ ಅಧ್ಯಕ್ಷರಾಗಿ ಲಕ್ಷ್ಮೀಶ ಅವರನ್ನ ಆಯ್ಕೆ ಮಾಡಲಾಯಿತು.
ಪ್ರಾರಂಭ ಮಾಡಿದ ಸಂಘಟನೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ಮೂರು ತಿಂಗಳಲ್ಲಿ ಇಪ್ಪತ್ತೆಂಟು ಜಿಲ್ಲೆಗಳು ಹದಿನೇಳು ಸಾವಿರ ಜನ, ಏಳು ಸಾವಿರ ಐಡಿ ಕಾರ್ಡ್ ವಿತರಣೆ ಮಾಡಲು ಸಣ್ಣ ಮಾತಲ್ಲ ಅಂತ ಅನ್ಕೊತಾ ಇದ್ದೀನಿ. ಹಾಗೆ ಇಂದಿನ ದಿವಸ ಈ ಮೈಸೂರಲ್ಲಿ ಬಂದು ದೇಹ ದೇಶಗಳು ತಿಳಿಸಿ ತಮ್ಮೆಲ್ಲರಿಗೂ ಇದರಿಂದ ಉಪಯೋಗ ಆಗ್ತಕ್ಕಂಥ ವಿಚಾರವನ್ನು ತಿಳಿಸ್ತಾ ಇದ್ದೇವೆ. ಪುರೋಹಿತರಿಗೆ ಭದ್ರತೆ ಬೇಕು. ಮುಖ್ಯವಾಗಿ ಏನು ಭದ್ರತೆ ಬೇಕು, ಹೇಗೆ ಬೇಕು ಅಂತೇಳಿ ಮೊದಲನೇ ವಿಚಾರ ತಿಳಿಸ್ತಾ ಇದ್ದೀವಿ. ನಮ್ಮ ಸಂಸ್ಥೆ ವತಿಯಿಂದ ಉಚಿತವಾಗಿ ಹೆಲ್ತ್ ಇನ್ಶೂರೆನ್ಸ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಯಾವತ್ತು ಬಿಡುಗಡೆ ಮಾಡ್ತೀವಿ ಅಂದ್ರೆ ಇದೇ ತಿಂಗಳು ಹನ್ನೊಂದನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ಅರ್ಚಕರು ಪುರೋಹಿತರಿಗೆ ಉಚಿತವಾಗಿ ಕೊಡ್ತಾ ಇದ್ದೀವಿ. ಹಾಗೆ ಮೈಸೂರು ಜಿಲ್ಲೆಯಲ್ಲಿ ಏನು ನಮಗೆ ಡಾಟಾ ಕಳಿಸಿದ್ರು, ಎಷ್ಟು ಜನ ಮೆಂಬರ್ಶಿಪ್ ಆಗಿದ್ರು, ಅವರೆಲ್ಲ ಈಗಾಗಲೇ ಇನ್ಶೂರೆನ್ಸ್ ವ್ಯವಸ್ಥೆ ಆಗಿದೆ. ನಿಮಗೆ ನಾವು ಹನ್ನೊಂದನೇ ತಾರೀಕು ನಮ್ಮ ಕೈಯಲ್ಲಿ ಕೊಡ್ತೀವಿ. ಒಂದು ಕಾರ್ಯಕ್ರಮ ಮಾಡಿ ಎಲ್ಲಾ ಪುರೋಹಿತರಿಗೆ ಇನ್ಶೂರೆನ್ಸ್ ಅವರಿಗೆ ವ್ಯವಸ್ಥೆ ಮಾಡಿಕೊಂಡಿದ್ದೀವಿ. ಹಾಗೆ ಇನ್ನೊಂದು ಹೆಲ್ತ್ ಇನ್ಶೂರೆನ್ಸ್ ಇದೆ, ವಾಸನ್ I care ಅಂತೇಳಿ. ಇದು ನಮ್ಮ ಬೆಂಗಳೂರಲ್ಲಿ ಇರ್ತಕ್ಕಂಥ ಸಂಸ್ಥೆ, ಮೈಸೂರಲ್ಲಿ ಕೂಡ ಇರ್ಬೋದು. ರಾಜ್ಯದಲ್ಲಿ ಹದಿನೆಂಟು ಜಿಲ್ಲೆಗಳಲ್ಲಿ ಈ ಒಂದು ಕಣ್ಣಿನ ಆಸ್ಪತ್ರೆ ಇದೆ. ಉಚಿತವಾಗಿ ಕಣ್ಣಿನ ತಪಾಸಣೆ ಉಚಿತ ಆಗುತ್ತೆ, ಆಪರೇಷನ್ ಅಲ್ಲಿ ಡಿಸ್ಕೌಂಟ್ ಸಿಗುತ್ತೆ. ಸಾಕಷ್ಟು ಜನರಿಗೆ ಯಾವುದೇ ಒಂದು ಸಮಸ್ಯೆ ಆದ್ರೂ ಕೂಡ ಕಣ್ಣಿನ ಆಸ್ಪತ್ರೆಯಲ್ಲಿ ಎಲ್ಲ ಉಚಿತವಾಗಿರ್ತಕ್ಕಂಥ ವ್ಯವಸ್ಥೆ ರಾಜ್ಯ ಉದ್ದಕ್ಕೂ ಮಾಡ್ತಾ ಇದ್ದೀವಿ. ಹಾಗೆ ನೀವು ಪ್ರೀತಿ ಏನ್ ಕೊಟ್ಟಿದ್ದಾರೋ ಇಲ್ಲಿ ಇರ್ತಕ್ಕಂಥವ್ರು, ನಿಮ್ಮ ಎಲ್ಲಾ ಹೆಸರು ಮೇಲೆ ಸ್ಮಾರ್ಟ್ ಕಾರ್ಡ್ ಇನ್ನೊಂದು ಹತ್ತು ಹದಿನೈದು ದಿವಸ ಬಿಡುಗಡೆ ಮಾಡಿ ನಿಮ್ಮ ಜಿಲ್ಲೆಗೆ ತಲುಪುವ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ಉಚಿತವಾಗಿರುತ್ತೆ. ಇನ್ನು ಮೂರನೇ ವಿಚಾರ, ಅರ್ಚಕರು ಮತ್ತು ಹಾಗೂ ಪುರೋಹಿತರ ಮಕ್ಕಳಿಗೆ ಎಸ್ ಎಸ್ ಎಲ್ ಸಿ ಇರುವುದು, ಪಿ ಯು ಸಿ ಇರುವುದು, ಡಿಗ್ರಿ ಇರುವುದು ಅಂತವರಿಗೆ ಎಂಬತ್ತೈದು ಪರ್ಸೆಂಟ್ ಆಗಿರ್ತಕ್ಕ ತೇರ್ಗಡೆ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ವಿ, ಪ್ರಾರಂಭ ಮಾಡ್ತಾ ಇದ್ವಿ. ಹಾಗಾಗಿ ಆ ಪ್ರತಿಭಾ ಪುರಸ್ಕಾರ ಅಂದ್ರೆ ಏನು ಉಪಯೋಗ ಅಂದ್ರೆ ಆ ಹುಡುಗರಿಗೆ ಒಂದು ಚೈತನ್ಯ ಸಿಗುತ್ತೆ. ಒಂದು ಸಂಸ್ಥೆ ಗುರುತಿಸಿಟ್ಟು ಹುಡುಗರನ್ನ ಕರೆದು ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ರೆ ಹುಡುಗರು ಒಂದು ಎಂಬತ್ತೈದು ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ತೆಗಿಬೇಕು, ತೊಂಬತ್ತೈದು ತೆಗಿಬೇಕು ಅಂತ ಒಂದು ಚೈತನ್ಯ ಸಿಗುತ್ತೆ. ಹಾಗಾಗಿ ಅರ್ಚಕರ ಮಕ್ಕಳು, ಪುರೋಹಿತರ ಮಕ್ಕಳಿಗೆ ಇದರಿಂದ ಎಷ್ಟೋ ಒಂದು ಅನುಕೂಲ ಆಗುತ್ತೆ ಅಂತ ನಾವು ಭಾವನೆ ಇಟ್ಕೊಂಡು ಇದನ್ನ ಒಂದು ಸೇರ್ಪಡೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗೆ ಅರ್ಚಕರಿಗೆ ಮತ್ತು ಪುರೋಹಿತರಿಗೆ ಇನ್ನೊಂದು ವಿಷಯ ಏನಂತಂದ್ರೆ, ನಮಗೆ ನೆಲೆ ಇರಬೇಕಾದ್ರೆ ಯಾವ ದೇವಸ್ಥಾನ ಮನೆಯ ಮೊದಲೇ ಇರ್ತೀವಿ, ಸಪರೇಟ್ ಆಗಿ ನಮ್ಮ ವೈದಿಕ ಭವನ ಆಗಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಎಲ್ಲಾ ಜಿಲ್ಲೆಗಳಲ್ಲಿ, ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ವೈದಿಕ ಭವನ ಆಗಬೇಕು. ಈಗಾಗಲೇ ನಾವು ನಮಗೆ ಮಾಹಿತಿ ಇರ್ತಕ್ಕಂಥ ಕೆಲವು ಶಾಸಕರು ಇರ್ಬೋದು, ಮಿನಿಸ್ಟರ್ಗಳು ಇರ್ಬೋದು, ಎಂಪಿಗಳೆಲ್ಲ ಮಾತಾಡಿದ್ವಿ. ಅವ್ರು ಒಂದು ವಿಚಾರ ಹೇಳಿದ್ರೆ, ಮೂರು ವರ್ಷದ ಡಾಟಾವನ್ನು ನಾವು ತಂದುಕೊಟ್ಟು.
ಈ ಕಾರ್ಯಕ್ರಮವು ಯಶಸ್ವಿಯಾಗಿ ಸುಗಮವಾಗಿ ನಡೆಸಿಕೊಳ್ಳಕ್ಕೆ ಈ ಸ್ಥಳವನ್ನು ನಮಗೆ ದಯಪಾಲಿಸಿ. ಈ ಕಾರ್ಯಕ್ರಮವು ಯಶಸ್ವಿಯಾಗಿ ಸುಗಮವಾಗಿ ನಡೆಸಿಕೊಳ್ಳಕ್ಕೆ ಈ ಸ್ಥಳವನ್ನು ನಮಗೆ ದಯಪಾಲಿಸಿ. ಈ ಕಾರ್ಯಕ್ರಮವು ಯಶಸ್ವಿಯಾಗಿ ಸುಗಮವಾಗಿ ನಡೆಸಿಕೊಳ್ಳಕ್ಕೆ ಈ ಸ್ಥಳವನ್ನು ನಮಗೆ ದಯಪಾಲಿಸಿ.